ನಮಸ್ಕಾರ ಫ್ರೆಂಡ್ಸ್, ತುಳು ಡಿಸ್ಕವರಿ ಚಾನಲ್ಗೆ ಸ್ವಾಗತ. ಇನ್ನಿತ ವಿಷಯದ ಪಂಡ ಸಿರ್ಲಾಲ್ ಚರಿತ್ರೆ ಭಾಗ ಒಂದು ಕನ್ಯಾಲಗುಂಡಿ ಅಂಚಿನ ಭಾಗ ಎರಡು ಭೈರವ ಗುಂಡಿದ ಬಗ್ಗೆ ವಿಡಿಯೋ ಮಲ್ತಿತ್ತ. ಈ ಭೈರವ ಗುಂಡಿದ ವಿಶೇಷ ಪಂಡದಂಡ ವರ್ಷೋಗು ಓರ ಊರು ದಕ್ಲು ಸೇರ್ದು ಅಲ್ತ ಮೀನು ಪತ್ತದು ಎಲ್ಲೇ ದಿನೊಟ್ಟು ಭೈರವ ಬಲಸುನಂಚಿನ ಕ್ರಮ ಉಂಡು. ಈ ಮೀನು ಪತ್ತುನ ಕ್ರಮ ಎಂಚ ಪಂಡದಂಡ ಸುರುಕು ನಾಗಾ ಪೂಜೆ ಅದು ಅವೇರ್ದು ಬೊಕ್ಕ ಸುದೆಟ್ಟು ಪೂಜೆ ಅದು ಐದು ಬೊಕ್ಕ ಮೀನು ಪತ್ತುನಂಚಿನ ಕ್ರಮ ಉಂಡು. ಕ್ರಮ ಎಂಚ ಪಂಡದು ತೋಂದು ಬರ್ಕ.
ಬಂಧುಲೆ, ನಮ್ಮ ಶಿರ್ಲಾಲು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ, ಈ ಒಂದು ದೇವಸ್ಥಾನದ ವರ್ಷಾವಧಿ ಜಾತ್ರೆ ಕರಿನ ಪತ್ತನೇ ತಾರೀಕು ಈ ದೇವಸ್ಥಾನವು ವಿಜೃಂಭಣೆ ನಡೆಯುತ್ತದೆ. ನಮ್ಮ ದೇವಸ್ಥಾನದ ತಂತ್ರಿಗಳು ಶ್ರೀಪಾದ ಪಾಂಗಣ್ಣಾಯರು, ನಡುವಂತಾಡಿ ಶ್ರೀಪಾದ ಪಾಂಗಣ್ಣಾಯರು ಮೇಲಿನ ಒಂಜಿ ಪೌರೋಹಿತ್ಯಡಿ ನೇತೃತ್ವಡಿ ಈ ದೇವಸ್ಥಾನದ ಅತ್ಯಂತ ವಿಜೃಂಭಣೆ ಜಾತ್ರೋತ್ಸವದ ವಿಧಿವಿಧಾನ ಕೂಡ ನಡೆಯುತ್ತದೆ. ಬೊಲ್ಪುಗು ಏಕದಶ ರುದ್ರಾಭಿಷೇಕ, ಮಧ್ಯಾಹ್ನ ಮಹಾಪೂಜೆ, ಅನ್ನ ಸಂತರ್ಪಣೆ, ಅವಿಡಕ ರಾತ್ರಿ ರಂಗಪೂಜೆ, ಬೊಕ್ಕ ರಾತ್ರಿ ಈ ದೇವಸ್ಥಾನಡು ಆ ಈ ದೇವಸ್ಥಾನದ ಸಂಬಂಧಪಟ್ಟಿನ ದೈವಗಳು ಪ್ರಧಾನವಾದ ಉಳ್ಳಾಲ್ದಿ ಬೊಕ್ಕ ಕೊಡಮಣಿತ್ತಾಯ ದೈವ, ಮೈಶಂತಾಯ ಇತರ ಪರಿವಾರ ದೈವಗಳು ಒಟ್ಟು ಏಳು ದೈವಗಳು ಈ ದೇವಸ್ಥಾನಡು ನರ್ತನ ಸೇವೆ, ಗಗ್ಗರ ಸೇವೆ ಕೊರ್ಪ.
ಉಳ್ಳಾಲ್ತಿ ಬೊಕ್ಕ ಪರಿವಾರ
ಅವು ವರ್ಷಾವಧಿ ಜಾತ್ರೆ ಸಂದರ್ಭಡು ದೇವಸ್ಥಾನದ ಧಾರ್ಮಿಕ ವಿಧಿವಿಧಾನ ನಡತ್ ನಡೆದು ಬೊಕ್ಕ ಈ ದೇವಸ್ಥಾನದ ಮುಂಭಾಗಡೆ ದೇವ ದೇ ಮಾತ ದೈವಗಳನ್ನು ನರ್ತನ ಸೇವೆ ನಡಪುಂಡು. ಈ ದೇವಸ್ಥಾನದ ವೈಶಿಷ್ಟ್ಯತೆ ಎಂಚಿನ ಪನ್ನಗ ಮಾತ ದೇವಸ್ಥಾನಗಳ ಕತ್ತಿ ಮುಲ್ಪ ಒಂತೆ ಈ ದೇವಸ್ಥಾನ ಪದ್ಧತಿಲು ಆಚರಣೆಲು ಅಂತೆ ಬೇತ ದಿಗ್ಗಡೆ ತುವರ ತಿಪ್ಪುನ ಅಪರೂಪ ಅಂತೋಜುಂಡು. ಒಂಜಿ ವಾರದ ದುಂಬೆ ಈ ದೇವಸ್ಥಾನವು ಕೊಡಿಯನ್ನ ಬಂತರಿ ಮುಲ್ಪ ಕುದಿಯಾಪುನ ಮುಲ್ಪ ಬೆಜ್ಜಿ ಕಡ್ಪುನ ಒಂಜಿ ಸಂಪ್ರದಾಯದ ಮುಖಾಂತರ ಒಂಜಿ ವಾರದ ದುಂಬೆ ಮುಲ್ಪದ ಧಾರ್ಮಿಕ ವಿಧಿವಿಧಾನಗಳು ಆರಂಭ ಆಪುಂಡು. ಸಮಾಜದ ಒಂಜಿ ವರ್ಗದಕ್ಲಿ ಈ ದೇವಸ್ಥಾನಡ್ ಆ ಬೆಜ್ಜಿ ಕಡ್ಪುನತ್ತ ಮುಖಾಂತರ ಒಂಜಿ ವಾರ ಸಂಪೂರ್ಣ ಶುದ್ಧಾಚಾರ ಇತ್ತದು. ಈ ದೇವಸ್ಥಾನಡೇ ವಾಸ್ತವ್ಯ ಇತ್ತದು. ಬೆತ್ತವೇ ಒಂಜಿ ಪಿದಯದ ಸಂಪರ್ಕ ಇಜ್ಜಾಂದೆ ಒಂಜಿ ವಾರ ಮೂಲೆ ದೇವಸ್ಥಾನಡೆ ಇತ್ತದು. ಒಂಜಿ ವಾರ ಬೆಜ್ಜಿ ಕಡ್ ಕಡ್ಪುನತ್ತ ಮುಖಾಂತರ ಒಂಜಿ ವಾರ ಆಯ್ನಡಿ ಬುಕ್ಕ ದೇವಸ್ಥಾನದ ದುಮ್ನಾನಿ, ಆ ಜಾತ್ರೆದ ದುಮ್ನಾನಿ ರಾತ್ರಿ ಮುಲ್ಪ ಬೆಜ್ಜಿ ಸುಡುವುದು ಪನ್ಪೆರ್. ನನಗೆ ಅಗ್ನಿಸ್ಪರ್ಶ, ಒಂಜಿ ಬೆಜ್ಜಿ ಕಡ್ತನಂಚಿನ ಬೆಜ್ಜಿಗೆ ಅಗ್ನಿಸ್ಪರ್ಶ ಮಲ್ಪುನೆತ್ತ ಮುಖಾಂತರ ಬೆಜ್ಜಿ ಸುಡುವುದು ಪನ್ಪ ಕಾರ್ಯಕ್ರಮ ದುಮ್ನಾನಿ ರಾತ್ರಿ ನಡ್ಕೊಂಡು ಸಮಾಜದ ಒಂಜಿ ವರ್ಗದಾಗಲಿ ಒಂಜಿ ಬ್ರಾಹ್ಮಣರ್ನ ಒಂಜಿ ರೂಪ ಬರ್ತದೆ, ರೂಪಡು ಬರ್ತದೆ. ಈ ದೇವಸ್ಥಾನ ಈ ಜಾತ್ರೋತ್ಸವದ ಈ ಊರುದ ಇಡೀ ಊರುದ ಒಂಜಿ ವರ್ಷದ ದುಂಬುದ ಅಥವಾ ಒಂಜಿ ವರ್ಷ ಬುಕ್ಕದ ಇತಿಹಾಸವನ್ನು ಪನ್ಪುನಂಚಿನ ಒಂಜಿ ಕೆಲಸ. ಬಹುಶಃ ಒಂಜಿ ರೀತಿಯ ಜ್ಯೋತಿಷ್ಯ ಪಂಡಿಲೆಕುನಿ ನನ್ನ ಈ ಒಂಜಿ ವರ್ಷ ವರ್ಷದ ಅವಧಿ ನನ್ನ ಎಂಚಿನ ಮಾತ್ರ ಈ ದೇವಸ್ಥಾನಡು ಈ ಊರುಡು ಎಂಚಿನ ಮಾತ್ರ ನಡಪುಂಡು, ಎಂಚಿನ ಮಾತ್ರ ದೋಷಗಳು ಕರಿನ ಒಂಜಿ ವರ್ಷ ಎಂಚಿನ ಮಾತ್ರ ನಡತ್ತುಂಡು, ನನ್ನ ಆಪುನಂಚಿತ್ನ ಒಂಜಿ ವರ್ಷಡು ಬರ್ಪುನಂಚಿತ್ನ ಒಂಜಿ ವರ್ಷದ ಅವಧಿ ಓ ಮಾತ ನಡಪೆರುಂಡು ಅಥವಾ ಜನಕುಲ ಐಕ್ ಮುಂಜಾಗ್ರತಾ ಕ್ರಮವಾದ ಐನ ಆ ದೋಷವನ್ನು ನಿವಾರಣೆ ಮಲ್ತೊಂದು ಎಂಚ ಈ ಜೀವನ ಜೀವನ ಮಲ್ಪೊಡು ಪನ್ಪಿನತ್ತ ಬಗ್ಗೆ ಒಂಜಿ ದೇವವಾಕ್ಯ ಪನ್ಪೇರು. ಅಕ್ಲ ನಮ್ಮ ಬಾಯಡಿ ದೇವವಾಕ್ಯ. ಬಹುಶಃ ಜನಕುಲು ಸೇರಿದ ಜನಕುಲು ಎದುರುಡಿ ಬ್ರಾಹ್ಮಣ ವೇಷ ಪಾಡದು ಆ ಒಂಜಿ ವೇದವಾಕ್ಯ, ಒಂಜಿ ವೇದವಾಕ್ಯ, ಬ್ರಾಹ್ಮಣ ವಾಕ್ಯ, ದೇವವಾಕ್ಯ ಪನ್ಪಿನ ಒಂಜಿ ನೆಟ್ಟಿ ಆನಿಂದ ನೆಕ್ಕಿ ಅಗ್ನಿಸ್ಪರ್ಶ ಮಲ್ಪುನಂಚಿತ್ತಿನ ಸಂದರ್ಭಡು ಈ ರೀತಿಯ ಒಂದು ಕೆಲಸ ಕಾರ್ಯ ನಡ್ಕೊಂಡು ಮನದಾನಿ ಜಾತ್ರೋತ್ಸವದ ವಿಧಿವಿಧಾನ ಆರಂಭ ಆಪುಂಡು. ಪಂಡ ಪ್ರಾಣಿ ಪತ್ತನೇ ತಾರೀಕು ನಡತನ ಪತ್ತನೇ ತಾರೀಕು ನಾನು ಬೊಲ್ಪುಡು ದುಷ್ಟ ಶುರುವಾಣ ಬಯ್ಯ ರಾತ್ರಿ ರಾತ್ರಿ ಇಡೀ ದೇವಸ್ಥಾನದ ದೇವತಾ ಕಾರ್ಯ ಪೂರ ಮುಗಿನ ಬೊಕ್ಕ ದೈವಲಿನ ನರ್ತನ ಸೇವೆ ನಡ್ಕೊಂಡು ಅವು ಕಡೆ ಪಂಡಿನ ಪ್ರಕಾರನೇ ಬೊಲ್ಪು ಮುಟ್ಟಲ ನಡಪು. ಈ ಜಾತ್ರೆದ ಒಂಜಿ ವಿಶೇಷ ಪಣ್ಣಾಗ ರಡ್ಡು ದೈವಲು ಪ್ರಧಾನ ದೈವಲು ಭೈರವ ಬೊಕ್ಕ ಪುರುಷರಾಯ. ಆ ಕಲ್ಲಿಗೆ ಭೈರವ ಕಲ್ಲು ಪನ್ಪಿನ ಈ ದೇವಸ್ಥಾನದ ಸಾಧಾರಣ ಆಗ್ನೇಯ ಭಾಗಡಿ ಅತ್ಯಂತ ಎತ್ತರ ಪ್ರದೇಶ ಇತ್ತನಂಚಿನ ಒಂಜಿ ದೈವ ಸ್ಥಳ. ಅವ್ರು ವರ್ಷಗೊರ ಮಾತ್ರ ಇಂಗ್ಲು ಆ ಜಾಕೆ ಜಾಗೆ ಪೋಪುನ ಏಪಲ ಆ ಕಲ್ಲಿಗೆ ಪೋಪುನ ಚಿತ್ತಿನ ಸಂಪ್ರದಾಯ ಇಜ್ಜಿ. ಮಾತೆಲ್ಲ ಜಾತ್ರೆದ ಸಂದರ್ಭಡು ಮುಲ್ತ ಇನಿ ಇನಿ ಎಂಕ್ಲು ಪದಿನೆಂಟು ತಾರೀಕು ಇನಿ ಇನಿ ಮುಲ್ಪ ಆ ಜಾತ್ರೆಗೆ ದೈವ ಭೈರವ ಭೈರವ ಬೊಕ್ಕ ಪುರುಷರಾಯ ಮೊಕ್ಲಿಗೆ ಭೈರವ ಗುಂಡಿ ಮನ್ಪುಂಡು ಮುಲ್ಪ ಉಂಡು. ಆ ಭೈರವ ಗುಂಡಿಡಿ ವರ್ಷಂ ಪ್ರತಿ ಏಪಲ ಗುಂಡಿಗೆ ಏಲ ಜಪ್ಪರಿಜ್ಜಿ ಐಟ್ ಮೀನ್ ಪತ್ತನ ಕ್ರಮ ಇಜ್ಜಿ. ಅವು ಜಾತ್ರೆದ ದುಮ್ನಾನಿ ಆ ಗುಂಡಿಗೆ ಮಾತ್ರ ಸಂಪ್ರದಾಯ ಪ್ರಕಾರ ಐಕ್ ಸಂಬಂಧಪಟ್ಟನಕ್ಲಿ ಗುರು ಗುರಿಕಾರನಕ್ಲಿ ಬರಿಕೆದಕ್ಲಿ ಗುರಿಕಾರನಕ್ಲಿ ಬೊಕ್ಕ ಸಂಬಂಧಪಟ್ಟನಕ್ಲಿ ಮಾತೆಲ್ಲ ಹೋದು ಅವಳು ಆ ಭೈರವ ಗುಂಡಿಡಿ ಅಲ್ಪ ಕುಳ್ಳುದು ಅಲ್ಪ ಐತ್ ಅಲ್ಪ ಕೈತಳು ಒಂಜಿ ನಾಗಬನ ಉಂಡು. ಆ ನಾಗಬನ ನಾಗ ತಂಬಿಲ ಕೊರ್ದು ದೈವಜ್ಞರ ಮುಖೇನ ಅವೇಳು ಬೊಕ್ಕ ತೀರ್ಥ ಪ್ರಸಾದ ಆ ಭೈರವ ಗುಂಡಿ ಪಾಡ್ದು ಪೇರು ಪಾಡ್ದು ಬೊಕ್ಕ ಬಲೆ ಜಪ್ಪುಂಡು ಒಂಜಿ ಕ್ರಮ. ಅವು ಬೊಲ್ಪುಡು ಬಯ್ಯ ಮುಟ್ಟ ನೀರಿನ ಮುರ್ಕುನಾಗ್ಲಿ ಮೀನು ಪತ್ತೊಂದು ಬಯ್ಯ ಮುಟ್ಟ ಬಡಿತನ ಅದು ಮೀನು ಪತ್ತುನ ಕ್ರಮ. ಕೆಲವು ಸರ್ತಿ ಗಮ್ಮತ್ತು ಮೀನು ತಿಕ್ಕೊಂಡು, ಕೆಲವು ವರ್ಷ ಮೀನು ಕಡಿಮೆ ತಿಕ್ಕೊಂಡು, ಒಂತೆ ಮೀನು ತಿಕ್ಕೊಂಡು ದೈವಳಿಗೆ ಮಾತ್ರ ಮೀನು ಸಮರ್ಪಣೆ ಮಲ್ಪುವ ಐಕ್ ಉದ್ದೇಶಕ್ಕೊಂದು ಕಾದಿರಿಸವ. ಜಾಸ್ತಿ ಮೀನು ತಿಕ್ಕೊಂಡಾಂಡ ದೈವಳಿಗೆ ಒಂಜಿ ಭಾಗ ದೀದು ಒಂಜಿ ಭಾಗದ ಮೀನು ಬತ್ತನಂಚಿನ ಎತೇ ಜನ ಬರಡಿ ಆತ ಜನಕ್ಕೂ ಸಮಾನವಾದ ಪಟ್ಟು ನಂಚಿದ ಒಂಜಿ ಪದ್ಧತಿ ಉಂಟು. ಬಹುಶಃ ಈ ಸರ್ತಿ ಮೀನು ಒಂಜಿ ಆಜ್ ಏಳು ಕಿಲೋ ತಾತ ಮೀನು ಮಾತ್ರ ತೆಗೆದು ಅವೇನೆಂಕ್ಲು ದೈವೊಲೆಗೆ ಎಂಕ್ಲು ಮೀಸಲ್ ದೀತ ಅವಿತ್ತೆ ಎಲ್ಲೆದ್ದು ದಿನಟ್ಟು ಆ ಪತ್ತಿನಂಚಿನ ಮೀನು ಸಜ್ಜಿ ಮಲ್ತದ್ದು ಎಲ್ಲ ದೈವಲ್ನ ಜಾಗೆ ಕೊನದು ಅವರು ದೈವಲ್ನ ನರ್ತನ ಸೇವೆ ಸಂದರ್ಭಡಿ ಅಪ್ಪಗನೇ ಹಾಕ್ಲಿ ಅಗಿಲ್ ಬಳಸುವಂಜಿ ಕೆಲಸ ಆಪುಂಡು. ಅವು ಐಕಂದೆ ಐಕಂದೆ ಒಂಜೊಂಜಿ ವರ್ಗದ ಕುಲ್ಲೇರು ಆಯಾ ಸೇವೆ ಮಲ್ಪುನಂಚಿನ ವರ್ಗ ಒಂಜೊಂಜಿ ಉಲ್ಲೇರು. ಆ ಮೀನು ಕೊನೊಂದು ಸಜ್ಜಿ ಮಲ್ತದು ಅವಳು ಅವಳು ದೀದು ಎಲ್ಲ ರಾತ್ರಿ ನರ್ತನ ಸೇವೆದ ಸಂದರ್ಭಡು ಪುರುಷರಾಗಿ ಬಳಸುವಂಚಿನ ಒಂದು ಪದ್ಧತಿ. ಒಂದು ಪೂರ ದುಂಬುಡ್ದು ನಾಯಕಲ ಪೂರ್ವ ಹಿರಿಯಾಗ್ಲು ಇತ್ತನ ಕಾಲೋರ್ದಿಂಚಿ ಬತ್ತನಂಚಿನ ಪದ್ಧತಿಲು ಅವಿಟ್ಟು ಒಬೇ ಒಂಜಿ ಪದ್ಧತಿ ಇಡೀ ಒಬೇ ಒಂಜಿ ಪದ್ಧತಿನೇ ಎಂಕುಲು ಬುಡಂದೆ ಐನ ಇನಿಕ್ಲ ಒರಿತೊಂದು ಬತ್ತದು ಆಚರಣೆ ಮಲ್ತೊಂದುಲ್ಲ. ಈ ದೇವಸ್ಥಾನ ಹೆಗ್ಗಳಿಕೆ ಬಂದಾಗ ಒಂದುವೆ. ಈ ದೇವಸ್ಥಾನ ಸಂಬಂಧಪಟ್ಟ ಮೂಜಿ ದಿಕ್ಕದ ಜಾತ್ರೆ ಒಂಜಿ ಈ ದೇವಸ್ಥಾನದ ಪ್ರಧಾನ ಜಾತ್ರೆ, ಎಲ್ಲೆ ನಡಪುನಂಚಿನ ಭೈರವಕಲದ ಪುರುಷರಾಯ ಜಾತ್ರೆ, ಐನ ಮನದಲ್ಲಿ ನಡಪುನಂಚಿನ ಊಟಕ್ಕೆ ನಡೆ ದೊಂಪದ ಬಲಿ ಪಂಡ ಅವುಲ್ಲ ಕೊಡಮಡಿತೆ ಬುಕ್ಕ ಕಲ್ಪುಡೆ ಕಲ್ಲುರುಟಿ ತೂಕತ್ತರಿ ಇಂಚನೆ ಬೇತೆ ಬೇತೆ ದೈವಲ ಅಲ್ಪ ಉಪ್ಪ ಅವು ದೊಂಪದ ಬಲಿ. ಆನಿಗೆ ಅವು ಪಗೆಯಲ್ಲಿ ಜಾಲಾಟ ಒಪ್ಪುಂಡು. ಬೊಕ್ಕ ಈ ದೇವಸ್ಥಾನ ಒಂಜಿ ಇರುವತ್ತೊಂದನೇ ತಾರೀಕು ದಾನಿ ಅಂಗಣ ಪಂಜುರ್ಲಿ ಈ ದೇವಸ್ಥಾನ ಇತ್ತನ ಪಿದೈದ ಅಂಗನಡು
ದೈವಿತನ ದೈವ
ನೆರೆಯಾದುಪ್ಪನಂಚಿತನ ಅಂಗಣ ಪಂಜುರ್ಲಿ ಪ್ರಧಾನ ದೈವ. ಈ ದೈವದ ನೇಮೋತ್ಸವ ದೇವಸ್ಥಾನ ನಡಪು ಇರುವತ್ತೊಂದನೇ ತಾರೀಕು ನಾನು.
ಅಡೆ
ಆನಿಲ್ಲ ಬೊಲ್ಪುಗು ದೇವತಾ ಕಾರ್ಯಗಳು ಸುಮಾರು ಉಲ್ಲ. ಏಕದಶ ರುದ್ರಾಭಿಷೇಕ, ಬೊಕ್ಕ ಮಧ್ಯಾಹ್ನ ಅನ್ನ ಸಂತರ್ಪಣೆ, ಕಲಶಾಭಿಷೇಕ, ಬೊಕ್ಕ ಬಯ್ಯಡು ರಂಗಪೂಜೆ, ಮಲ್ಲ ರಂಗಪೂಜೆ, ಒಂದು ಪೂರ ಎಂಕಲ್ನ ಈ ದೇವಸ್ಥಾನದ ದುಂಬುದ ಈ ದೇವಸ್ಥಾನವನ್ನು ಗ್ರಾಮಗೂ ಬುಡ್ದು ಕೊರ್ನಂಚಿತನವರಿ ಸೋಮನಾಥ್ ಬಂಗೇರ್ ಬರ್ಪಾಳೆ ಆ ಕುಟುಂಬದಕ್ಲಿ ಈ ದೇವಸ್ಥಾನನು ದುಂಬುದ ಕಾಲುಡು ಈ ದೇವಸ್ಥಾನನು ಊರುದಕ್ಲಿ ಬಂದು ಬುಡ್ದು ಕೊಡ್ತೇವೆ. ಆಕ್ಲಿ ಬುಡ್ದು ಕೊರ್ನ ಇನಿಕ್ಕಲ ಊರುದಕ್ಲಿ ನೆನ್ನ ಎಡ್ಡೆ ರೀತಿ ನಡಪಡೋ ಒಂದು ಪೋಂದುಲ್ಲೇರು. ಅಂತೂ ಈ ಊರುಡಿತ್ತನ ಈ ದೇವಸ್ಥಾನದ ಕೆಲವು ಪದ್ಧತಿಲು ದುಂಬೂಡ್ದು ಪೂರ್ವ ಹಿರಿಯಾಕಿ ಮಲ್ತೊಂದು ಬತ್ತನ ಪದ್ಧತಿಲು ಇನಿಕ್ಲ ಐನ್ ಒಂಜಿ ಚಾಚು ತಪ್ಪಂದೆ ಮಾತಾ ವರ್ಗದಕ್ಲಿನ ಸೇರಿಸ ಒಂದು ಎಂಕಲ್ನ ಈ ಓಡ್ದ ಜಾತ್ರೆ ದೇವಸ್ಥಾನದ ಆಡಳಿತಾಧಿಕಾರಿ ರಮೇಶ್ ಪನ್ಪನಾರು ಕೈತಳ್ಳಿ ಆರ್ನ ನೇತೃತ್ವ ಯಶಸ್ವಿ ಅದು ನಡತದೆ. ಊರ್ದಕ್ಲ ಸಂಪೂರ್ಣ ಸಹಕಾರ ತಿಕ್ಕದು ಮಾತೆಲ್ಲ ಸಂಪೂರ್ಣ ಸಹಕಾರ ಕೊರ್ನಿಡ್ದವರ ಈ ಜಾತ್ರೆ ಎಂಕಲು ಯಶಸ್ವಿಯಾದ ನಡಪಡ್ರ ಸಾಧ್ಯ ಆಗ್ತದೆ. ಆಯ್ತ ಬಗ್ಗೆ ಯಾರು ರಮೇಶ್ ಪನ್ಪೇರು ಆರೇ ಈ ದೇವಸ್ಥಾನದ ಜನಕ್ಕಲ ಸಹಕಾರ ಆ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಆರೇ ಎರಡು ಪಾತ್ರ ಪನೋಡು ಅಂತ ವಿನಂತಿ ಮಾಡ್ತಂದು.
ಶಿರ್ಲಾಲು ಮಹಾಲಿಂಗೇಶ್ವರ ದೇವರನ ಜಾತ್ರಾ ಜಾತ್ರಾ ಮಹೋತ್ಸವ ಭಾರಿ ವಿಜೃಂಭಣೆ ಊರ್ದಕ್ಲ ಸಕಲ ಸಹಕಾರಡು ನಡತು ಹೋತನು. ನನ್ನ ದುಂಬುಲ ನನಂಜಿ ರಡ್ಡು ಜಾತ್ರೆ ಮೂಲ ಕಲ್ಲದ ಜಾತ್ರೆ ಬೊಕ್ಕ ಕೋಟಕ್ಕಿನಡ ಜಾತ್ರೆ ಬೊಕ್ಕ ಅಂಗಣ ಪಂಜುರ್ಲಿನ ಜಾತ್ರೆ ನೆಕ್ಸ್ಟ್ ನನ್ನ ನಡಪರುಂಡು. ಅವುಲ ಊರ್ದಕ್ಲ ಸಹಕಾರ ನಡಪುಂಡು. ಮೂಲ ವಿಶೇಷವಾದ ಒಂದು ಸರ್ಕಾರದ ಮುಜರಾಯಿ ಇಲಾಖೆ ಸೇರಿ ಹತ್ರ ಸರ್ಕಾರದ ಸುತ್ತೋಲದ ಪ್ರಕಾರ ಮೂಲ ಕಾರ್ಯಕ್ರಮ ನಡಪೊಂದಿಲ್ಲ. ಊರ್ದಕ್ಲ ಸಹಕಾರ ಬೊಕ್ಕ ಎಂಗ್ಲ ಈ ದೇವಸ್ಥಾನದ
ಮಾತಾ ವರ್ಗದ ಸಂಪೂರ್ಣ ಸಹಕಾರ.
ಮಾತಾ ವರ್ಗದಕ್ಲ ಮಾತಾ ವರ್ಗದಕ್ಲ ಮಾತಾ ಭಕ್ತಿರ್ಲ ಸೇರ್ದು ಮಲ್ಪನಂಚಿನ ಒಂಜಿ ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನು ಮಾತೆರ್ಲ ಭಯ ಭಕ್ತಿಡು ನಡಪಾದು ಕೊಡ್ತೇರು. ಅಂಚಾದ್ ಆ ಮಾತಾ ಭಕ್ತ ಬಂಧುಲೆಗ್ ಎಂಕಲ ಆಡಳಿತ ವರ್ಗದ ಪರವಾದ ಧನ್ಯವಾದ ಕೊರೊಂದುಲ್ಲೆ. ಬೊಕ್ಕ ನನ್ನಲ ನನ್ನ ದುಂಬುಗುಲ ಈ ದೇವಸ್ಥಾನದ ಅಭಿವೃದ್ಧಿ ಬೊಕ್ಕ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಆ ದೈವ ದೇವಿಯರು ಪೂರ ಮಾತೆರೆಗಳ ಎಡ್ಡೆ ಬುದ್ಧಿ ಕೊರ್ದು ಮಾತೆರ್ಲ ಬತ್ತದು ಸಹಕಾರ ಮಲ್ತದ್ದು ನನ್ನ ನೆಡ್ದಲ ಎಡ್ಡೆ ನಡಪನ್ಲಕ್ಕ ಅಂಚಿನ ಅನುಗ್ರಹ ಮಲ್ಪಡೊಂದು ಎಂಗ್ಲ ಈ ಮೂಲಕ ಆಡಳಿತ ಮಂಡಳಿ ಮುಖ ಮುಖಾಂತರ ಮನವಿ ಮಲ್ತೊಂದು.
ಒಂಜಿ ವಿಚಾರದ ಬಂದಾಗ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿನಂಚಿನ ಪ್ರಧಾನ ರೆಡ್ಡಿ ಇಲ್ಲಿ ಪನ್ನಾಗ ಉಳ್ಳಾಲ್ದಿನ ಒಂಜಿ ಮೂಲಸ್ಥಾನ ಪರಾರಿ ಐತ ವ್ಯವಸ್ಥಾಪಕರು ಅಲ್ತ ಇಲ್ಲದ ವಾರಿಸುದಾರರು ಕುಶಲಪ್ಪ ಗೌಡ್ರುಲ್ಲೇರು. ಬೊಕ್ಕೊರಿ ಜಿಜಿ ಪೋಲ್ ಪನ್ಪುನಾರು ಆರು ಒಬ್ಬ ಶಿರ್ಲಾಲ್ ಗುತ್ತು ಕೊಡಮಣಿತ್ತಾಯ ಈ ಥರ ದೈವಲು ಬಂಡಾರ ಬರ್ಪಂಚಿನ ಜಾಗ. ಈ ದೇವಸ್ಥಾನ ಮಂತ್ರ ಪ್ರಧಾನ ರಡ್ಡು ಸಂಬಂಧಪಟ್ಟ ರಡ್ಡು ಪ್ರಧಾನವಾಯಿನ ಇಲ್ಲಿ ಒಂಜಿ ಶಿರ್ಲಾಲ್ ಗುತ್ತು ಬೊಕ್ಕ ಪರಾರಿ. ಮೊಕುಲ್ನ ಸಂಪೂರ್ಣ ಸಹಕಾರ ಈ ಜಾತ್ರೆ ಉಪ್ಪುಂಡು. ಇನಿ ಮುಟ್ಟಲ ಇತ್ತು ನನ್ನ ಮಿತ್ತುಗಳ ಉಪ್ಪಡವಣ್ಣ ಆಶಯ ವ್ಯಕ್ತಪಡಿಸುವ ಪರಾರಿಗೆ ಸಂಬಂಧಪಟ್ಟಿನಂಚಿನ ಕುಶಲಪ್ಪ ಗೌಡರು ರಡ್ಡು ಪಾತ್ರ ಪನೋಡು ಪಾತ್ರ ಬಂದು ಎರಡು ವಿನಂತಿ.
ಇತ್ತೇನೆ ವಿಶ್ವನಾಥೇರಿ ಬುಕ್ಕ ಎಂಕಲ ದೇವಸ್ಥಾನದ ಆಡಳಿತಾಧಿಕಾರಿನ ರಮೇಶ್ ಡಾಕ್ಟರ್ ರಮೇಶರು ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಪಂಡೇರು. ಏನು ಪನ್ಪುಂಡ ಮುಲು ವಿಶೇಷ ನನೊಂಜಿ ವಿಶೇಷ ಇಂಚಿನ ಪನ್ನಗ ಸಾಧಾರಣ ಪೂರ ಪಂಡದಾನ ನನ ಏನು ಪನ್ಪುಣಂಚಿನ ದಾಲ ತೋಜೊಂದಿಜ್ಜಿ ಆಂಡಲ ಇಂಚಿನ ಪನ್ನಗ ಒಂಜಿ ಈ ಒಂಜಿ ಕುದಿಯಾನಗ ಕುದಿಯಾಯಿನ ಬುಕ್ಕದ ಮುಲ್ಪದ ವ್ಯವಸ್ಥೆ ಸಾಮಾನ್ಯವಾದ ಮಾತದಿಗಳ ಒಂದುಂಡಿಗೆ ಒಂಜಿ ರೀತಿಯ ಗಲಾಟೆ ಗೌಜಿ ಮಲ್ಪರ ಬಲ್ಲಿ ಮುಲ್ಪ ಪನ್ಪುನ ಉದ್ದೇಶ ಆ ಒಂಜಿ ಏಳು ದಿನಟ್ಲ ಏಳು ದಿನತ್ತ ಬೆಜ್ಜಿ ಸೂಕರ್ನ ಹಿಡಿದು ಬುಕ್ಕ ಅಲ್ಪ ಒಂಜಿ ಕೂಕುಲು ಪಾಡ್ನ ಈ ಒಂಜಿ ವರ್ಗದಾಕ್ಲಿ ಐನ್ ಅಲ್ಪ ಕೂ ಪಾಡ್ನ ಐನ ಮೂಲಕವಾದ ನನ ಆ ಒಂಜಿ ಬೆ ಇಂಜಿನ ಅಗುಡೆಗೆ ಸೂ ಕೊರ್ಪುನ ಅದರ ಸೂಟೆ ಪತ್ರನ ಈ ಮಾತ ನಿಬಂಧನೆಗಳು ಮುಲ್ಪ ಉಂಡು
ಮತ್ತು ನಿ ನಿಬಂಧನೆಗಳು ಅವು ನಮ್ಮನ ಉಲೈ ಮಲ್ತೊಂದು ನಿಬಂಧನೆಗಳು
ನಿಬಂಧನೆಗಳನ್ನು ತೆರವು ಮಲ್ಪುನ.
ಅಂದ್
ಒಂಜಿ ಸೂಟೆ ಪತ್ತು ರಾತ್ರಿ ಬತ್ತು ಸೂಟೆ ಪತ್ತು ಪೆರೆಜ್ಜಿ ಬೊಕ್ಕ ಏರ ಲಡಾಯಿ ಮಲ್ತೊಂಡ್ರೆಜ್ಜಿ ಜೋರು ಪಾತೆರ್ರೆಜ್ಜಿ ಬೊಕ್ಕ ಹಲವಾರು ಪದ್ಧತಿಗಳು ಗುಯಲ್ ಗುಯಲ್ ಪೊಸತ್ತು ಗುಯಲ್ ಮಲ್ಪೆರೆಜ್ಜಿ ಪೊಸತ್ತು ಮಾಡು ಮಲ್ಪೆರೆಜ್ಜಿ ಮರ ಮಲ್ಲ ಕಡ್ಪರೆಜ್ಜಿ ಸೂಟೆ ಪತ್ತೊಂದು ಪೋಯರೆಜ್ಜಿ ಇಂಚಿತ್ತ ಮಾತ ನಿಬಂಧನೆಗಳು ಎಂಕುಲು ಮಲ್ತೊಂದು ನಂಚಿನ ಆಚರಣೆಗಳು.
ಅಂದ್ ಮಾಲ್ತೊಂಡ್ರೆ ಇಜ್ಜಿ, ಪಾತೆರ್ರೆ ಇಜ್ಜಿ, ಇಂಚಿನ ಪೂರ ನಿಬಂಧನೆ ಪೂರ ಮುಲ್ಪದ ಇಜ್ಜಿ ಹ್ಞೂ ಇಜ್ಜಿ ಐದು ಬೊಕ್ಕ ಉಂಡು. ಬುಕ್ಕ ನನೊಂಜಿ ಜನ ಪಂಡ ಮುಲ್ಪ ಇಪ್ಪುನಂಚಿನ ಮಾತ ಏರು ಪಠ್ಯ ಒಂಜಿ ಪಟ್ಟಿ ಪಟ್ಟಿ ಆತನ ಒಂಜೊಂಜಿ ವ್ಯವಸ್ಥೆಗೆ ಒಂಜೊಂಜಿ ಜನಗಳಿಗೆ ಜವಾಬ್ದಾರಿ ಕೊಡ್ತದೆ. ಮುಲ್ಪದ ಈ ಒಂಜಿ ಅಳದಂಗಡಿ ಸೀಮೆಗಳ ಪಟ್ಟಣ ಈ ಒಂಜಿ ದೇವಸ್ಥಾನ ಇಡೀ ರಾಜ್ಯಡ್ ಓಲ್ಲಂಚಿನ ಎಂಗ್ಲ ಅಳದಂಗಡಿ ವಿಶೇಷವಾಗಿ ಅಂಚಿನ ಸ್ಥಾನಮಾನ ಉಂಟು. ಅಳದಂಗಡಿ ಅರಸುಲು ಆ ಒಂಜಿ ಕೆಲವು ಜನಗಳಿಗೆ ಪಟ್ಟಿ ಕೊರ್ದು ಅಕ್ಲು ಈ ದೈವದ ಚಾಕ್ರಿ ಈ ಮಲ್ಪು ಆ ಬೆಜ್ಜಿ ಕಟ್ಪುನ ಬೆಜ್ಜಿ ಕಟ್ತನಂಚಿನ ಆ ಒಂಜಿ ಕುದಿಯಾತ್ರಂಚಿನ ಸಮಯಡ್ ಒಂಜಿರ್ತ ಪ್ರಾಣಿ ಹಿಂಸೆ ಮಲ್ಪುನಂಚಿನ ಅವಕಾಶ ಈ ಒಂಜಿ ಭಾಗಡಿಜ್ಜಿ.
ಒಂಜಿ
ಕೋರಿ ಕೆರ್ಪುನ ಆದಿಪ್ಪು ಅಥವಾ ಒವೇ ಒಂಜಿ ಪ್ರಾಣಿಲ ನಾನೊಂಜಿ ಕಾಡಿಗೆ ಬೋಂಟೆ ತೇರ ಪೋಪುನ ಒಂದು ಈ ಮಲ್ಪರ ಮುಲ್ಪ ಇಜ್ಜಿ. ನಾನೊಂಜಿ ಜಾತ್ರೆ ಆಯಿನದು ಬುಕ್ಕ ಕುದಿಯಾಪುಡೊಂಜಿ ಕ್ರಮ ಉಂಡು. ರಡ್ಡು ವರ್ಗದಕ್ಲು ಎದುರು ಬದುರು ಕುಲ್ಲುದು ಅಲ್ಪ ಪಂಡೊಣ್ಣ ಈ ಕುದಿಯಾಪುನಂಜಿ ವ್ಯವಸ್ಥೆ
ಸೂಕ್ಷ್ಮ ಪಂಡವ
ಅಂದು ಸು ಅಂಚಿರ್ದು ಒಂಜಿ ಪರಿಶಿಷ್ಟ ಪಂಗಡದಕ್ಲು ಕುಂತೆ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ಜಾತಿದಾಗಲ ಇಂಚಿರ್ದು ಮುಕ್ಕುಲು ಏರು ಪಟ್ಯಾತ್ರಂಜಿನ ಮಾತು ಕುಲ್ಲುದು ಕುದಿ ದೀಪುಣಂಚಿನ ವ್ಯವಸ್ಥೆ ಮುಲ್ಪ ಉಂಡು. ಐಡ್ದು ಬುಕ್ಕ ಅವೇ ಐಡ್ದಕ್ಕದ ದಿನ ಮೂಜಿ ದಿನಟ್ಟು ದುಂಬು ಕಾಡ ಬೋಂಟೆ ನಾರಾಯಣ ನೀರ ಬೋಂಟೆ ದುಂಬು ಇತ್ತು. ಇತ್ತೆ ಕಾಡಿಗೆ ಅವಕಾಶ ಪಾರೇಜ್ ಹೇಳಿದ್ರ ಒಂಜಿ ದಿನ ರೆಸ್ಟ್ ಕೊಡ್ದು ಮನದಾನಿ ನೀರ ಬೋಂಟೆ ಮಲ್ತದೆ ಆನಿ ಕಲ್ಲಿಗೆ ಬರ್ತಾರಂಜಿನ ಆ ಮೀನು ಪೂರ ಸಜ್ಜು ಮಲ್ತಾದ ಮಲೆ ತಗ್ಲು ಕಲ್ಲಿಗೆ ಆ ಒಂಜಿ ವರ್ಗದಕ್ಲು ಕಲ್ಲಿಗೆ ಬರ್ತರಂಚಿನ ಕ್ರಮ ಉಂಡು. ಐದಕ್ಕೆ ಮನದಾನಿ ಬೊಲ್ಪುಗು ಪತ್ತು ಪತ್ತೊಂಜಿ ಗಂಟೆಗೆ ಈ ಒಂಜಿ ಮುಲ್ಪ ಒಂಜಿ ಬಿಲ್ಲವ ಸಮಾಜದ ಮೂಲಕವಾದ ಮೂಲು ಜಾಲಾಟವನ್ನು ಕಾರ್ಯಕ್ರಮ. ಜಾಲಾಟ ಬಂಡ ರಕ್ತೇಶ್ವರಿ ಭೈರವ
ಭೈರವ ಕಲ್ಲಡಿ
ಭೈರವ ಕಲ್ಲು ಜಾಲಾಟ.
ಕಲ್ಲಡು ಭೈರವ ಕಲ್ಲಡು ರಕ್ತೇಶ್ವರಿ ಐದು ಬೊಕ್ಕ ಜೂಮ್ರ ಜುಮಾದಿ
ಮಾತ ದೈವ
ಇತರ ಇತರ ದೈವಲೆಗ್ ಪೂರ ನೇಮೋತ್ಸವ ಪಗೆಲ್ಡುಂಡು.
ಹೇಳಿದ
ಐದಕ್ಕೆ ರಾತ್ರಿ ಕೂಡ ಏಳು ದೈವಲೆ ಮೂಜುಲ್ನೇ ಪ್ರಧಾನ ದೈವ ಅಂಚನೆ ಪುರುಷರೈ ಭೈರವಿ ಪ್ರಧಾನ ದೈವಲು ಅಲ್ಪ. ಈ ದೈವಲ್ನ ನರ್ತನ ಸೇವೆ ಬುಕ್ಕ ಅಲ್ಪ ನನೊಂಜಿ ಅಲ್ಪೊಂಜಿ ಅಲ್ಪ ಪಡೆಕ ಪಡೆ ಇಂಚ ತಾರೆ ಕೊಂದರ್ಮ ಈಗ ಅಂತಾರೆ ದಂಡಾರೆ ದಂಡಾರೈ ಇಂದ್ ಪಂಡ್ದುಂಟು.
ದಂಡ ತಾರೆ
ಅವು ದುಂಬುದ ಕಾಲಡ್ ಆ ದಂಡಾರೈಡೆ
ಭೈರವ ಕಲ್ಲು ವಿಶೇಷ. ಭೈರವ ಭೈರವ ದೈವಕ್ಕೂ ಪಡ ಒಂದು ದಂಡ ತಾರೀಕು ಕೊನಪುನ ವಿಶೇಷ, ತುಂಬೆದ ಪೂ ವಿಶೇಷ, ತುಂಬದ ಪೂ ವಿಶೇಷ
ದಂಡಾರೈ ಆ ತುಂಬೆದ ಪೂ ವಿಶೇಷ ಅಂದು ಇಂಚಿತ್ರ ಪೂರ ವ್ಯವಸ್ಥೆ ಮುಲ್ಪ ವಿಶೇಷವಾಗಿ ಒಂಜಿ ಕ್ರಮ ಉಂಡು ಪದ್ಧತಿಲುಲ್ಲ ಬೊಕ್ಕ ಅಂಚ ಈ ರೀತಿಡ್ ಸ ಲಾಸ್ಟಿಗೆ ಕೂಟಕ್ಕಿ ನಡಿ ನ್ಯಾಯ ಅಂಚಿನಲ್ಲಿ ಇತ್ತದ ಅಲ್ಪ ಪಾತೆರ್ದ್ ಇತ್ಯರ್ಥ ಮಲ್ತೊಂದು ವ್ಯವಸ್ಥೆ ಕೂಟ ಮನ್ಪೇರು ಕೂಟಕ್ಕಿ ನಡೆ ಬಂಡ.
ಪದ್ಧತಿ
ಐಡ್ದ್ ಬುಕ್ಕ ಬುಕ್ಕದ ದುಂಬುದ ದಿನಕ್ಲೆಡ್ ಎಂಕ್ಲು ಮುಲ್ಪ ಅಂಗಣ ಪಂಜುರ್ಲಿ ನೇಮೋತ್ಸವ ಸ್ಟಾರ್ಟ್ ಮಲ್ತ. ಒಂಜಿ ಪ್ರಶ್ನೆ ತೋಜಿನ ಪ್ರಕಾರ ಅಂಗಣ ಪಂಜುರ್ಲಿ ಮಲ್ತದ. ಅಂಡ ಈ ಒಂಜಿ ದೇವಸ್ಥಾನದ ಸುತ್ತ ಒಂಜಿ ಕಾವಲು ಇಪ್ಪುನಂಚಿನ ದೈವ ಉಳ್ಳ ಮೂಲು ಅಂಗಣ ಪಂಜುರ್ಲಿಗೆ ಐಕೊಂಜಿ ವಿಶೇಷವಾಯಿನಂಚಿನ ನರ್ತ ನರ್ತನ ಸೇವೆ ಮಲ್ತದೆ. ಎಂಕ್ಲು ಆ ಒಂಜಿ ವರ್ಷದ ಕಾರ್ಯಕ್ರಮ ಜಾತ್ರೋತ್ಸವನ
ಆ ವರ್ಷದ ಜಾತ್ರೋತ್ಸವನ.
ಸಮಾಪ್ತಿಗೊಳಿಸೋಣ.
ಕೊನೆಗೊಳಿಸಬ ಸಮಾಪ್ತಿಗೊಳಿಸಬ. ಸರಿ, ಧನ್ಯವಾದಗಳು.